ಜಾನಪದ ಲೋಕದಲ್ಲಿ ಏರ್ಪಡಿಸಿದ್ದ ಮಹಿಳಾ ಲೋಕೋತ್ಸವಕ್ಕೆ ಇಂದು ತೆರೆ ಬಿದ್ದಿತು. ಇದೇ ಫೆಬ್ರವರಿ ಎಂಟು ಮತ್ತು ಒಂಬತ್ತರಂದು ಹಮ್ಮಿಕೊಂಡಿದ್ದ ಮಹಿಳಾ ಜಾನಪದ ಲೋಕೋತ್ಸವ ಸಮಾರಂಭ ಬಹಳ ಅದ್ದೂರಿಯಾಗಿ ಮೂಡಿಬಂದಿದ್ದು ವಿಶೇಷವಾಗಿತ್ತು. ಸುಮಾರು ಅರವತ್ತು ಕಲಾ ತಂಡಗಳು ಭಾಗವಹಿಸಿ ಎರಡು ದಿನಗಳ ಕಾಲ ನಡೆದ ಜಾನಪದ ಉತ್ಸವ ಯಶಸ್ವಿಯಾಗಿ ಮೂಡಿಬಂತು. ರಾಜ್ಯ ಹಾಗೂ ಹೊರ ರಾಜ್ಯದಿಂದ ಬಂದ ಕಲಾ ತಂಡಗಳು ಉತ್ತಮ ಪ್ರದರ್ಶನ ನೀಡಿದವು.
ಇಲ್ಲ ಇಲ್ಲ.
ಈ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಆಗಮಿಸಿದ್ದರು. ಇದೇ ಸಂದರ್ಭದಲ್ಲಿ ಕಲಾವಿದರನ್ನು ಹಾಗೂ ವಿಶೇಷವಾಗಿ ಮಲೆನಾಡಿನ ವಿದ್ವಾಂಸರನ್ನು ಸನ್ಮಾನಿಸಲಾಯಿತು.
ಹದಿನಾರು ವರ್ಷಗಳ ಕಾಲ ಕರ್ನಾಟಕ ಜಾನಪದ ಪರಿಷತ್ತಿನ ಕಾರ್ಯದರ್ಶಿಯಾಗಿ ಜಾನಪದ ಲೋಕವನ್ನ ಭೌತಿಕವಾಗಿ ಬೆಳೆಸುವ, ಸಂವರ್ಧನೆ ಮತ್ತು ಪ್ರಸಾರದ ಕನಸು ಕಂಡಿದ್ದ ನಾಗೇಗೌಡರ ಆಶಯ ಅಭಿನಂದಿಸೋಣ.
ಸಂಪಾದೋ ನಿನ್ನ ಪರುಸೆ ಸಂಪಿಗೆ ಹೂ ನಂಗೆ ಮುಂಪಾದೋ ನಿನ್ನ ಪ.
ಮುಂದಿನ ಕಲಾವಿದರು.
ಕಲಾವಿದರಿಗೆ ಬ್ಯಾಟ್ಸನ್ ಕೊಡಿ.
ಕಲಾವಿದರು ಹಾಗೆ ಹಾಗೆ ಕುತ್ಕೊಳ್ಳಿ, ಅಲ್ಲಿ ಹಿಂದ್ಗಡೆ ಹಾಗೆ ತಗೊಂಡು.
ಈಗ ಒಂದು ಸುಂದರ ಛಾಯಾಚಿತ್ರದ ಕ್ಷಣ.
ಕುಂಬಾರ ಗುಂಡಣ್ಣನ ಮನೆಯ ಕುಡುಕೆ ಶಬ್ದಾವ ಕೇಳಿ, ಕುಂಬಾರ ಗುಂಡಣ್ಣನ ಮನೆಯ ಕುಡುಕೆ ಶಬ್ದಾವ ಕೇಳಿ, ಕುಂಬಾರ ಗುಂಡಣ್ಣನ ಮನೆಯ ಕುಂಬಾರ ಗುಂಡಣ್ಣನ ಮನೆಯ ಕುಡುಕೆ ಶಬ್ದಾವ ಕೇಳಿ, ನನ್ನ ಮನೆಯ ಕುಡುಕೆ. ವಾಲರುವಣ್ಣಯ್ಯನ ಮನೆಯ ತಮಟೆ ಶಬ್ದಾವ ಕೇಳಿ, ವಾಲರುವಣ್ಣಯ್ಯನ ಮನೆಯ ತಮಟೆ ಶಬ್ದಾವ ಕೇಳಿ, ವಾಲರುವಣ್ಣಯ್ಯನ ಮನೆಯ.
ಧನ್ಯವಾದಗಳು ಎಲ್ಲ ಪ್ರಶಸ್ತಿ.
ಪ್ರಶಸ್ತಿ ಪುರಸ್ಕೃತರಾದ ತುಮಕೂರು ಜಿಲ್ಲೆಯ ಸೋಬಾನೆ ರಾಮಯ್ಯ ಮಾತನಾಡಿ ಸಂತೋಷ ಹಂಚಿಕೊಂಡರು.
ನನ್ನ ಹೆಸರು ಸೋಬಾನಿ ರಾಮಯ್ಯ, ಮಾಗಡಿ ಪಾಳ್ಯ, ಕೊಪ್ಪ ಪೋಸ್ಟ್, ಜಡಿ ರೋಬಿ. ನಾನು ಎಂಬತ್ತ ಆರರಲ್ಲಿ ನಾಗೇಗೌಡರ ಕೈಗೆ ಸಿಕ್ಕಿದ್ದು. ಎಂಬತ್ತ ಆರರಿಂದಲೂ ಇದುವರೆಗೂ ನಾನು ಆಡ್ಕೊಂಡೇ ಬಂದೆ. ನಮ್ಮ ಹಾಡುಗಳು ಒಂದು ಎರಡು ಅಲ್ಲ, ಸಾವಿರಕ್ಕೂ ಇಂತ ಹೆಚ್ಚಿನ ಹಾಡುಗಳನ್ನೇ ಆಡಿದ್ದೀನಿ. ಹದಿನೆಂಟು ಕ್ಯಾಸೆಟ್ ಮಾಡಿದ್ರು ನಾಗೇಗೌಡರು ಇದ್ದಾಗ, ನಾಲ್ಕು ಸಿ ಡಿ ಮಾಡಿದ್ರು. ಆದ್ರೆ ಮೂಲ ದಾಟಿ ಒಳಗೆ ಆಡ್ತ ಆಡ್ನೇ ಎಲ್ಲನೂ ಸೋಬಾನಿ ಪದ ಪ್ರತಿ ಒಂದು ಶಾಸ್ತ್ರಕ್ಕೂ ಯಾವ ಶಾಸ್ತ್ರಕ್ಕೆ ಯಾವ್ದು ಆಡ್ಬೇಕು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಪೂರ್ತಿ ರೆಕಾರ್ಡಿಂಗ್ ಮಾಡಿದ್ರು. ಆಮೇಲೆ ಮತ್ತೆ ಹಾಡುಗಳು ಎಲ್ಲಾ ದೇವ್ರ ಮೇಲೆ, ನಂಜುಂಡೇಶ್ವರ, ಚಲುವರಾಯ ಸ್ವಾಮಿ, ಉತ್ತರದೇವಿ, ಸಂಗಾತಿ ಮೇಲೆ, ಈರೋಬಿ ಮೇಲೆ, ಆ ಬಳೆಸಟ್ಟಿ ಮೇಲೆ, ಆ ಮಳರಾಯನ ಮೇಲೆ, ತಿಂಗಳು ಮಾವನ ಮೇಲೆ, ಪ್ರತಿ ಒಂದು ಪದಗಳನ್ನೆಲ್ಲ ಮಾಡಿದ್ರು. ಆಮೇಲೆ ಭೈರವೇಶ್ವರ, ಜಲಗಿರಮ್ಮ, ಅಟ್ಟಿಲಕ್ಕ ಅಷ್ಟು ದಿನಕ್ಕೆ ಇವಾಗ ನಮ್ಗೆ ಸನ್ಮಾನ ಮಾಡ್ತಾ ಇದ್ದಾರೆ ಜಾನಪದ ಲೋಕದಲ್ಲಿ. ನಾವು ಎಲ್ಲಾ ಕಡೆಯಲ್ಲೂ ಆಡ್ಕೊಂಬಂದೆ. ಆ ಅಕಾಡೆಮಿ ಪ್ರಶಸ್ತಿ ಆಯ್ತು, ಚುಂಚನಗಿರಿ ಪ್ರಶಸ್ತಿ ಆಯ್ತು, ಮಾತೃಭೂಮಿ ಪ್ರಶಸ್ತಿ ಆಯ್ತು. ಆ ಅಂದ್ರೆ ಒಳ್ಳೆ ಜನಪದ ಆ ಇದರಲ್ಲಿ ಆ ಇಲ್ಲಿವರೆಗೂ ಆಡ್ಕೊಂಡು ಇವತ್ತ ನಮ್ಮನ್ನ ಇಲ್ಲಿ ಕರ್ಕೊಂಬಂದು ಗುರ್ತಿಸ್ತಾ ಇದ್ದಾರೆ.
ಇವಾಗ ಜನಪದ ಲೋಕದ
ಹಾ ಅಂತ ಹಾಡುಗಳು ಇವತ್ತಿನ ದಿವಸ ಕಳೆದೋಗ್ತಾ ಇದ್ದಾವೆ. ಯಾರೊಬ್ರು ಇವಾಗ ಈ ಫಿಲಮ್ ಹಾಡುಗಳು ಅಂಥವು ಇಂಥವು ಮ್ಯೂಸಿಕ್ ಹಾಕೊಂಡು ಡ್ಯಾನ್ಸ್ ಮಾಡೋದು, ಅದ್ ಮಾಡೋದು, ಇದ್ ಮಾಡೋದು, ಈ ಹಾಡುಗಳನ್ನ ಲೆಕ್ಕಾಚಾರವಾಗಿ ಒಂದ್ ಮದ್ವೆ ಶಾಸ್ತ್ರದಲ್ಲಿ ಆಗ್ಲಿ ಒಂದ್ ಇದೇ ಆಗ್ಲಿ, ನಮ್ಮಂಥವ್ರು ಏನಾರ ಮದ್ವೆಗೆ ಹೋದ್ರೆ ಆ ಹಾಡುಗಳು ಆಡೋದಷ್ಟೇನೆ. ಇನ್ನಿಲ್ದಲೇ ಹೋದ್ರೆ ಆ ಹಾಡುಗಳು ಆಡಲ್ಲ, ಸೋಬಾನಿ ಪದ ಆಡಲ್ಲ, ಏನಿಲ್ಲ. ನಾವು ಮದ್ವೆಗೆ ಹೋದ್ರೆ ಇವತ್ತು ಶಾಸ್ತ್ರ ಸಮೇತವಾಗಿ ನಾವು ಅಲ್ಲಿ ಮದ್ವೆಗೆ ಹೋದ್ರೆ ಅರ್ಶಿಣ ಇಕ್ಕೋದು, ಕಂಕಳ ಕಟ್ಟೋದು, ಬಾಚಿಂಗಾಯಿ ತರೋವು, ಆ ಎಲ್ಲ ಪ್ರತಿ ಒಂದು ಹಸೆ ಬರೆಯವು, ಮುದ್ರಿಕೆ ಪದ, ಬಾಕಲು ತಡೆಯವು, ದಾರೆ ಎರೆಯವು, ಜರಿಯ ಪದಗಳಂತೂ ಬೇಜಾನು ಹಾಡುಗಳನ್ನ ಆಡ್ತೀವಿ.
ಈ ಮೂಲಕ ಮಾತಾಡಿ. ಹ್ಮ್.
ಜರಿಯ ಪದ. ನೆಕೋ ದೇರ ಬಂದೊರೇ ನೆಯವ ದೇರ ಬಂದೊರೇನೆ ನಮ್ಮ ಜ್ಞಾನ ತೀರ ಬಂದೊರೇನೆ ನಮ್ಮ ಗೆಣತಿರು ಬರುವಾಗ ನಿಮ್ಮ ಕಾಲಿಗೆ ಕರೆ ಮುಳ್ಳು ಮುರಿಯಲಿಲ್ಲುವ ಬಿಗುತಿ ಬಂದವಳೆ ಬೀದಿಲಿ ನಿಂತವಳೆ ಬಾಕಾಲಿಡಸಾದೆ ವಾರಗೌಳೆ ಬಾಕಾಲಿಡಸಾದೆ ವರಗಳೇ ನಂಬೀಗಾತೆ ಬಾಕಾಲ ಕೆತ್ತೋ ಯಾಳ ಕೋಳಿ ಒಂಬತ್ತು ಸತಿ ಉಂಡು ಕೈ ಬಾಯಿ ಸೌರೋಳೆ ಕೆಟ್ಟೆ ನಿನ್ನಟೆ ನರಿ ಕಡಿಯ ಕೆಟ್ಟೆ ನಿನ್ನಟೆ ನರ್ಕಡಿಯ ನಂಬೀಗಾತೆ ಬರು ಬಂದರೆಂಗೆ ತಾಡದಿಯೇ ಕಿತ್ಲೆಣ್ಣ ಒತ್ತಕೊಂಡು ಕೆಸರುಗಾಲ ನಾಯ್ಕೊಂಡು ಬಸುನ ಗುಡಿ ಮುಂದೆ ಬೋರ ಓಳೆ ಬಸುನ ಗುಡಿ ಮುಂದೆ ಬರುವಳು ನಂಬೀಗಾತಿ ನಿನ್ ಕಿಸ್ರಗಾಲಿಗ್ಯಾಕೆ ಬೀಸ ನೀರು ಅವುಗಣ್ಣು ಜೋಗಣ್ಣು ಹಸ್ರುಗಣ್ಣು ಜುಬುರ ಗಣ್ಣು ನಮ್ಮ ಬೀಗತಿಯ ಬಾಲಗಣ್ಣು ನಮ್ಮ ಬೀಗತಿಯ ಬಲಗಣ್ಣಿನೊಳಗಿರುವ ಹೂಬೇಕು ನಮ್ಮ ತೋರ ಬೀಗೆ ಬಿಗೊತೇ ಬಂದವಳೆ ಬೀದಿಲ್ಲಿ ನಿಂತವಳೆ ಬೀಗಾದ ತಾನ ಮಾರುತ್ತಾಳೆ ಬೀಗ ಹಾಕೋದ ಮರುತವಳೆ ಬೀಗಾತೆ ಬೇಗ ಬ್ಯಾಗನೆ ವಾರಾಟಾಳೆ ಶೋಭಾ ನಂಬೋದೆ ಶಿವನಿಗೆ. ಬೀಗತಿ ಬಂದವಳೆ ಬಾಕಲಲ್ಲಿ ಹೊಟ್ಟೇಲಿ ನಿಂತವಳೆ, ವಾಟುಳಾಳ ಕಾಲ ಕ್ವಾರದಾವೆ, ವಾಟುಳಾಳ ಕಾಲ ಕೊರದವೆ ನಂಬೀಗತಿಗೆ, ಒಟುಗಣ್ಣಿ ರೋಗಿ ಜೇರದವ್ರೆ. ಒಂದು ಕೊಂಡಿಗೂ ಬಣ್ಣ ಒಂದೇ ಕುಂಡಿಗೂ ಸುಣ್ಣ, ಕುಂಡಿ ಮ್ಯಾಲ್ ಕೊಂಡಿ ಕೂಣ ಸೋತ, ಕುಂಡಿ ಮ್ಯಾಲ್ ಕೊಂಡಿ ಕುಣಸೋತ ಬೀಗಾತೆ ಉಣ್ಣೋರಾಗಾಲ ತೋಣದಾಳೆ ಶೋಭಾ ನಂಬೋದೆ ಶಿವನಿಗೆ.